ಹಂಗೆ ಎಲ್ಲ ಈ ಕಡೆ ತಿರ್ಕೊಳ್ಳಿ ಅವರು.
ತಿರ್ಕೊಂಡು ಪರವಾಗಿಲ್ಲ,
ರತ್ನಮ್ಮ ಒಂಚೂರು ಈ ಕಡೆಗೆ ತಿರುಗ್ರಿ ಹಂಗೆ ಪೈರ್ ಹಿಡ್ಕೊಂಡು.
ಇರ್ಲಿ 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 ಬಿಡಿ ಪಾಪ, ಮಾಡ್ಲಿ ಅವ್ರು ಹೆಂಗ ಹಂಗೆ ಆಸ್ it is ಮಾಡ್ಲಿ.
ಇರ್ಲಿ, ಅವ್ರೇನು ಆಸೆ ಪಡ್ತಾರೆ.
ಎಲ್ಲರಿಗೂ ನಮಸ್ಕಾರ.
ಹಾಂ,
ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ agrianimals channel ನೋಡುಗರಿಗೆ ಸ್ವಾಗತ. ಇವತ್ತು ನಾವು ತುಮಕೂರು ನಗರಕ್ಕೆ ಸೇರಿರುವ shettihalli ಗ್ರಾಮದಲ್ಲಿದ್ದೀವಿ.
ಗ್ರಾಮ shettihalli ಗ್ರಾಮ,
shettihalli ಗ್ರಾಮದಲ್ಲಿದ್ದೀವಿ. shettihalli ಕೂಡ ತುಮಕೂರು ನಗರದ ಮಹಾನಗರ ಪಾಲಿಕೆಗೆ ಒಳಪಡುತ್ತೆ. ಇಲ್ಲಿ ಪ್ರಗತಿಪರ ರೈತಕರಾದ ಸರ್, ನಿಮ್ಮ ಹೆಸರು?
puttanna ಅಂತ.
puttanna ಅಂತ ಸರ್.
ಹಾಂ
ಸರ್, ಏನ್ ಬೆಳೆ ಹಾಕ್ತಾ ಇದ್ದೀರಾ ಸರ್ ಈಗ?
ಸರ್, ನಾವೀಗ ragi ಹಾಕ್ತಾ ಇದ್ದೀವಿ.
ragi ಹಾಕ್ತಾ ಇದ್ದೀರಾ?
ಮುಂಚೆ ಭತ್ತ ಹಾಕಿದ್ದು, ಭತ್ತ ಬೆಳೆದಿದ್ದು, ಈಗ ragi ಬೆಳೀತಾ ಇದ್ದೀವಿ.
ಹಾ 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 ಹಾ. ಯಾವ ragi ಸರ್ ಇದು?
ಇದು ಸಸ್ರಾಗಿ ಅಂತ 3.5 ತಿಂಗಳ ragi, ಹೈಬ್ರಿಡ್ ragi.
ಹಾ, 3.5 ತಿಂಗಳಿಗೆ ಹೈಬ್ರಿಡ್ ಆಗಿದ್ವಾ?
ಹೈಬ್ರಿಡ್ ragi.
3.5 ತಿಂಗಳಿಗೆ ಬೆಳೆ ಬಂದ್ಬಿಡುತ್ತಾ?
ಹಾಂ, 3.5 ತಿಂಗಳಿಗೆಲ್ಲ ಬರ್ತದೆ ಹೈಬ್ರಿಡ್ ragi ಇದು.
ಹಾ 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 ಹಾ. ಹೌದಲ್ಲ.
ಹ್ಞೂ,
ಆಮೇಲೆ ಬೇಸಾಯದ ಬದುಕು ಅಂದ್ರೆ ಏನ್ ಹೇಳ್ತೀರಾ?
ನೀರು ಬಿಟ್ಟು
ಬೇಸಾಯದ ಬದುಕು ಅಂದ್ರೆ ಏನ್ ಹೇಳ್ತೀರಾ ಸರ್ ನೀವು?
ವ್ಯವಸಾಯ ಬದುಕು ಅಂದರೆ ನೇರ ಹೇಳಕ್ಕೆ ಸಾಧ್ಯ ಆಗಲ್ಲ, ಕಷ್ಟ.
ಹಾ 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 ಹಾ.
ಕಷ್ಟಪಡಬೇಕು, ಕಷ್ಟಪಟ್ಟರೆ ಫಲ ಉಂಟು.
ಕಷ್ಟ ಪಡ್ಬೇಕು, ಬೆವರು ಸುರಿಸ್ಬೇಕು.
ಸುರಿಸ್ಬೇಕು.
ಈಗೇನಾಗಿದೆ ಅಂದ್ರೆ ಈ ಕರೋನಾ ಕಾಲಘಟ್ಟದಿಂದ ಎಲ್ಲ ನಗರಕ್ಕೆ ಹೋಗಿದ್ರು, ಮತ್ತೀಗ ವಾಪಸ್ ಹಳ್ಳಿಗೆ ಬಂದ್ಬಿಟ್ಟವ್ರೀಗ ಅಲ್ವಾ?
ಹ್ಞೂ, ಹಾಂ, ಹೌದೌದು ಹೌದು,
ಎಷ್ಟೋ ಜನ ವಾಪಸ್ ಹಳ್ಳಿಗೆ ಬಂದು ಎಷ್ಟೋ ಅವ್ರ ಜಮೀನಿತ್ತಲ್ಲ ಹಂಗೆ ಬೀಳ್ಬಿಟ್ಟು ಹೋಗಿದ್ರು, ಅದನ್ನ ಈಗ ಉಳುಮೆ ಮಾಡ್ತೀಯಾರ ಅವರು ಅಲ್ವಾ ಸರ್?
ಹಾಂ, ಹೌದು ಹೌದು.
ಹಾ ಹಾ ಹಾ
ಎಲ್ಲ ಈಗ ಪರವಾಗಿಲ್ಲ, ರೈತರು ಬಂದವ್ರೆ, ಎಲ್ಲ ಬೆಳೆ ಚೆನ್ನಾಗಿ ಬೆಳೀತಾವ್ರೆ, ಚೆನ್ನಾಗಿ ಆಗ್ತಾ ಐತೆ ಬೆಳೆಗಳೆಲ್ಲ.
ಹಾ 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 ಹ್ಮ್ ಹ್ಮ್
ಎಲ್ಲ ರೇಟು ಕಮ್ಮಿ ಆಗಿದೆ, ತರಕಾರಿ ಪರ್ಕಾರಿ ಪ್ರತಿಯೊಂದು ಕಮ್ಮಿ ಸಿಗುತ್ತೆ ಈಗ.
ಹಾ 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 ಹಾ. ಸಿಗುತ್ತಲ್ವಾ?
ಹೌದೌದು, ಕಷ್ಟಪಟ್ಟು ಬೆಳೀತಾವ್ರೆಲ್ಲ.
ಹಾ ಹಾ ಹಾ. ಅಲ್ವಾ?
ಹ್ಞೂ,
ಯಾಕಂದ್ರೆ ಯಾರು ಸಹ ಈ ಭೂಮಿ ಮೇಲೆ ಯಾರು ಅಗೀತಾರೆ ಬಗೀತಾರೆ, ಆ ಭೂಮಿ ತಾಯಿ ಏನ್ ಮಾಡುತ್ತಂದ್ರೆ ದುಪ್ಪಟ್ಟು ಕೊಡುತ್ತೆ ಅವ್ರಿಗೆ ಅಲ್ವಾ?
ಹೌದು ಹೌದೌದು ಹೌದು, ಅಗಿಬೇಕು.
ನಾವು ನೆಲ ಅಗಿಬೇಕು ಅಲ್ವಾ? ನೆಲ ಅಗಿಬೇಕು, ನೆಲದ ಜೊತೆ ನಾವು ಮಾತಾಡ್ಬೇಕು ಅಲ್ವಾ?
ಅಗಿದ್ರೆ ಕಷ್ಟಪಟ್ಟರೆ ಫಲ, ಕಷ್ಟಪಡದೆ ಏನೂ ಆಗಲ್ಲ.
ಅಲ್ವಾ? ಅಲ್ವಾ?
ಹಾಂ, ಮಾಡಬೇಕು.
ಯಾಕಂದ್ರೆ ರೈತಾಪಿ ಬದುಕೇ ಕಷ್ಟಪಟ್ಟ ಬದುಕಲ್ವಾ ಸರ್?
ಹೌದೌದು, ಕಷ್ಟಪಡ್ಬೇಕು.
ಹ್ಮ್ ಹ್ಮ್.
ಹ್ಞೂ
ಹಂಗಾಗಿ ಒಂದು ವಿಡಿಯೋ ಮಾಡ್ಬೇಕಾಗಿತ್ತು.
ಸರಿ,
agrianimals ಅಂತಿದೆ.
ಹಾಂ, ಆಯ್ತು ಸರ್, ಮಾಡಿ.
ಅಂದ್ರೆ ವ್ಯವಸಾಯದ ಸಂಬಂಧ, ವ್ಯವಸಾಯದ ಪರಿಕರಗಳ ಬಗ್ಗೆ, ವ್ಯವಸಾಯದ ಭಾಗವಾಗಿರುವ ದನ, ಕರು, ಎಮ್ಮೆ, ಎತ್ತು, ಕೋಣ ಇವೆಲ್ಲ, ಮತ್ತೆ ಹೈನುಗಾರಿಕೆ ಬಗ್ಗೆ,
ಹ್ಞೂ, ಹಾಂ, ಸರಿ.
ವ್ಯವಸಾಯಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋ ಮಾಡಬೇಕು. ಹಂಗಾಗಿ ಈ ಕಡೆ ಬಂದ್ನಲ್ಲ shettihalli ನೋಡೋಣ ಅಂತೇಳಿ ಬಂದು ನೋಡಿದ್ರೆ ಇಲ್ಲಿ ನೋಡ್ತಿದ್ನಲ್ಲ ಗದ್ದೆ ಆಗಿದ್ದ ತಕ್ಷಣ ಮಾಡಬೇಕು ಅಂತ ಬಂದು.
ಹಾಂ ಹಾಂ, ಸರಿ ಸರ್, thanks.
ಇದೆಲ್ಲ ಬಿತ್ತನೆ ಮಾಡಿದ್ದೀರಾ?
ಹಾಂ, ಅದು ಆ ಕಡೆದು ಆಗಿದೆ, ಇನ್ನು ಈ ಕಡೆದು ಮಾಡಬೇಕು.
ಹಾ ಹಾ ಹಾ. ಏನು ಒಟ್ಲು ಮಾಡ್ಕೊಂಡಿದ್ರೆ ಹೇಗೆ ಮಾಡ್ಕೊಂಡಿ ಸರ್ ಇದನ್ನ?
ಒಟ್ಟು ಹಾಕಿರ್ತೀವಿ.
ಒಟ್ಲು ಹಾಕಿರ್ತೀರಾ?
ಅದು ತಿಂಗಳಿಗೆಲ್ಲ ತಿಂಗಳೊಳಗೆ ಪೈರು ಹಾಕ್ಬಿಡ್ಬೇಕು.
ತಿಂಗಳ ರೂಪಾಯಿ ಹಾಕ್ಕೊಡಕ?
ಹಾಂ, ತಿಂಗಳೊಳಗೆ ಪೈರು ಹಾಕ್ಬೇಕು.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
25 ದಿವಸದ ಪೈರು.
25 ಪೈರಾ? ಹ್ಮ್ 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 ಹ್ಮ್. ನಿನ್ನೆ ಮಳೆ ಆಗಿದೆ ಅಲ್ವಾ ಸರ್? ಹಾಂ, ನಿನ್ನೆ ಹಾಂ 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 ಹಾಂ.
ಹಾಂ, ನೆನ್ನೆ ಮಳೆ ಆಗಿದ್ದಕ್ಕೆ ನಮಗೆ ಸ್ವಲ್ಪ ಅನುಕೂಲ ಆಯಿತು. ಇಲ್ಲಾಂದರೆ ನೀರು ಕೂಡ್ಸೋಕೆ ಆಗ್ತಿರ್ಲಿಲ್ಲ, ಒಣಗಿತ್ತಲ್ಲ ನೆಲ ಜಾಸ್ತಿ.
ಅನುಕೂಲ ಆಯ್ತಲ್ವ? ಅಲ್ವಾ? ಈಗ ಚಂಡಮಾರುತ ಬಂದು ಆಕಸ್ಮಿಕವಾದ ಮಳೆ ಇದು ಅಲ್ವಾ?
ಆಕಸ್ಮಿಕ ಮಳೆ ಆಯಿತು, ಬರಂಗೇ ಇಲ್ಲ.
ಹಾಂ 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 ಹಾಂ.
ಏನೋ ನಮ್ಮದು ಅದೃಷ್ಟ ಅಂತ ಹೇಳ್ಬೋದು.
ಹ್ಮ್. ಅಲ್ವಾ? ಆಮೇಲೆ ಈ ಸಲ ತುಮಕೂರು ಜಿಲ್ಲೆಯಲ್ಲಿ ಒಂದು 5-6 ತಾಲೂಕು ragi ಚೆನ್ನಾಗಿ ಬಂದಿದೆ ಸರ್ ಈ ಸಲ ಅಲ್ವಾ?
ಹಾಂ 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 ಹಾಂ,
ತುಂಬಾ 5-6 ತಾಲೂಕಲ್ಲಿ ತುಂಬಾ ಸಮೃದ್ಧವಾಗಿ ragi ಬಂದಿದೆ. ಹ್ಮ್ ಹ್ಮ್.
ಹೌದು ಹೌದು. ಮೊದ್ಲಂಗಲ್ಲ, ಈಗ ಇಳುವರಿ ಚೆನ್ನಾಗಿ ಬರ್ತದೆ.
ಹಾ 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 ಹಾ.
ಇಳುವರಿ ಹೈಬ್ರಿಡ್ ಎಲ್ಲ ಈಗ ಚೆನ್ನಾಗಿ.
ಹ್ಮ್ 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 ಹ್ಮ್.
ಮೊದಲು ಅಂದರೆ ಕಮ್ಮಿ ಬರ್ತಿತ್ತು ಇಳುವರಿ.
ಕಡೆ ಬತ್ತಿತ್ತಲ್ವಾ?
ಹ್ಞೂ, ಈಗ ಇಳುವರಿ ಚೆನ್ನಾಗಿ ಬರ್ತಾಯಿದೆ.
ಹಾ ಹಾ ಹಾ. ಅಲ್ವಾ ಸರ್? ಹ್ಮ್ ಹ್ಮ್ ಹ್ಮ್. ಸರ್, ವ್ಯವಸಾಯ ಅಂದ್ರೆ ನಾವೇನು ತುಂಬಾ ಅದನ್ನ ಜೀವನ ವಿಧಾನ ಅಂತ ಮಾಡ್ಕೋಬೇಕಾ, ಹೇಗ್ ಮಾಡ್ಕೋಬೇಕು ಸರ್ ಅದನ್ನ? ಹಾ ಹಾ
ಏನಿಲ್ಲ ಸರ್, ಕಷ್ಟಪಡಬೇಕು, ಮಾಡಬೇಕು.
ಹಾ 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 ಹಾ.
ಯಾವಾಗಲೂ ಇದು ಆಗಿಲ್ಲ, ಟೈಮ್ ಬಂದಾಗ ಕಷ್ಟಪಡಬೇಕು.
ಅಲ್ವಾ? ಹಾ ಹಾ
ಹೌದು, ಇದೆಲ್ಲ ಆದಮೇಲೆ ಏನು ಕಷ್ಟ ಇಲ್ಲ, ಬರೀ ನೀರು ಮುಟ್ಕೊಂಡು ಇರೋದು.
ಹಾ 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 ಹಾ.
ಕೊಯ್ಲಿಗೆ ಬಂದಾಗ ಅವಾಗ. ಈಗ ಒಂದು 4-5 ದಿವಸ ಕಷ್ಟ ಈಗ.
ಅಲ್ವಾ? ಹಾ. ಅಲ್ವಾ? ಯಾಕಂದ್ರೆ ವ್ಯವಸಾಯಗಾರರು ಮತ್ತು ರೈತಾಪಿ ಜನರು ನೆಲದ ಜೊತೆ ಒಂದು ಅವಿನಾಭಾವ ಸಂಬಂಧ ಇಟ್ಕೊಂತಾರೆ ಅಲ್ವಾ?
ಹಾಂ, ಹೌದು.
ನೆಲನ ಉಳುಮೆ ಮಾಡಬೇಕು, ಗೇಮೆ ಮಾಡಬೇಕು, ಕಸ ಮಾಡಬೇಕು, ಕಸ ತೆಗಿಬೇಕು, ಮಳೆನ ನೋಡ್ತಿರ್ತಾರೆ, ಯಾವ ಮಳೆಗೆ ಏನ್ ಹಾಕ್ಬೇಕು ಅಂತೇಳಿ ಅಲ್ವಾ?
ಹ್ಞೂ, ಹೌದು.
ಈ ಸಾರಿ ಒಳ್ಳೆ ಬೆಳೆ ಬಂದಿದೆ.
ಹಾಂ, ಪರವಾಗಿಲ್ಲ. ಈ ಸರಿ ಮಳೆನೂ ಚೆನ್ನಾಗಾಯಿತು, ಬೆಳೆನೂ ಯಾವುದೂ ಇದಾಗಲಿಲ್ಲ, ಎಲ್ಲ ಬೆಳೆನೂ ಕೈಗೆ ಸಿಕ್ತು, ಚೆನ್ನಾಗಿ ಬಂತು.
ಹಾ ಹಾ ಹಾ. ಹೆಂಗು ಹೆಂಗು 2020 ಹೋಯ್ತು ವರ್ಷ.
ಹಾಂ ಹಾಂ, ಹೌದೌದು.
ಕರೋನಾ ಕಾಲಘಟ್ಟ ಎಲ್ಲ ಇಡೀ ಜಗತ್ತಿಗೆ.
2021 ಒಳ್ಳೆಯ ಕಾಲ ಬರ್ತಾಯಿತ್ತು.
ಒಳ್ಳೆ ಕಾಲ ಬರುತ್ತೆ.
ಹೌದು,
ನಿಮ್ಗೆ ಹೊಸ ವರ್ಷದ ಶುಭಾಶಯಗಳು.
ಆಯ್ತು ಸರ್, ಒಳ್ಳೇದು.
ದೇವರು ನಿಮ್ಗೆಲ್ಲ ಚೆನ್ನಾಗಿಟ್ಟಿರ್ಲಿ, ಒಳ್ಳೆ ಬೆಳೆ ಬೆಳೀರಿ.
ಹಾಂ ಹಾಂ
ಹ್ಮ್. ನಮಸ್ಕಾರ ಸರ್.
ಹಾಂ, ನಮಸ್ಕಾರ. ನೋಡಿ, ಇನ್ನೊಬ್ರು ಬಂದ್ರೆ ಅವ್ರನ್ನ ಹಿಡಿದ್ಬಿಡಿ ಅಂತ. ಏ ನೋಡಿ, ನಾವು ರೈತ ಹಂಗೆ. ಹಾಂ ಹಾಂ,
ಅಯ್ಯೋ ಬೇಡ ಬಿಡಿ ಸರ್.
agriculture. ಹಾಂ,
ಇರ್ಲಿ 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 ಇರ್ಲಿ.
ಹಲೋ. ಹಾಂ,
ಸರ್, ಏನ್ ಬಿತ್ತನೆ ಮಾಡ್ತಾ ಇದೀರಾ ಸರ್?
ಸರ್ ragi.
ragi ಬಿತ್ತನೆನಾ?
ಹ್ಞೂ, ಕೊಡ್ಲಾಕೊಂಡಿದ್ದೀವಿ ಸರ್.
ಇನ್ನು ಒಟ್ಲಾಕೊಂಡಿದ್ರೆ ಮುಂಚೆ? ಒಟ್ಲಾಕೊಂಡಿದ್ವಾ? ಆಮೇಲೆ ಪೈರನ್ನ ಕಿತ್ಕೊಂಡು ಆಮೇಲೆ ನೀವು ಇದು ಹಾಕೋದಲ್ವಾ?
ಹಾಂ, ಇದು ಮಾಡ್ತಾ ಇರೋದು, ನಾಟಿ ಮಾಡ್ತಾ ಇರೋದು
ಹಾ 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 ಹಾ. ಎಷ್ಟು ವರ್ಷದ ಬೆಳೆ ಸರ್ ಇದು?
ಸರ್. 3 ತಿಂಗಳು ಬೆಳೆ.
3 ತಿಂಗಳ ಬೆಳೆನಾ?
ಹ್ಞೂ,
ಹಾ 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 ಹಾ. ಯಾಕಂದ್ರೆ ಈಗ ಸುಮಾರು ragi ಎಲ್ಲ ಕಟಾವು ಮಾಡಿಬಿಟ್ಟಿದ್ದಾರೆ ಈಗ ಅಲ್ವಾ? ಈಗ ನೀವು ಭತ್ತ ಮಾಡ್ಕೊಂಡು ragi ಹಾಕಿದಿರಾ ಈಗ?
ಹಾಂ, ಕಟಾವು ಮಾಡಿದ್ದಾರೆ. ಹೌದು ಹೌದು.
ಹಾ ಹಾ ಹಾ. ಇದು ಹಾ ಹಾ ಹಾ.
ನೀರಿದ್ರೆ ಯಾವಾಗ ಬೇಕಾದ್ರೆ ಬೆಳಿಬೋದು. ಮಾಮೂಲಿ ಇವಾಗ ಕಟಾವು ಇರೋದಲ್ಲ, ಬೇಸಿಗೆ ಬೆಳೆಯೋದು.
ಬೇಸಿಗೆನಾ? ಹಾ ಹಾ.
ಹಾಂ, ಬೇಸಿಗೆ ಬೆಳೆ.
ಇದು ಗದ್ದೆ ಅಲ್ವಾ ಇದು?
ಹಾಂ, ಇದು ಗದ್ದೆ ಇದು.
ಗದ್ದೆ ಇದು.
ಗದ್ದೆನಲ್ಲ
ಭತ್ತ ಮಾಡ್ಕೊಂಡು ಆಮೇಲೆ ನೀವು ragi ಹಾಕಿರೋದು.
ಹಾಂ, ragi ಮಾಡ್ತಾ ಇರೋದು, ragi
ragi.
ಹಾ ಹಾ ಹಾ.
ಮಾಡ್ತಾ ಇರೋದು.
ಸರ್, ನಿಮ್ಮ ಹೆಸರು ಸರ್?
ದುರ್ಗೇಶ್ ಕುಮಾರ್.
ದುರ್ಗೇಶ್ ಕುಮಾರ್. shettihalli ಅಲ್ವಾ ಸರ್?
ಹಾಂ ಸರ್, ತುಮಕೂರು ಸರ್ ನಮ್ಮದು.
ತುಮಕೂರಿನಾ? ಹಾ, ಇಲ್ಲಿ ಕೆಲಸ ಮಾಡಕ್ ಬಂದಿದ್ದೀರಾ?
ಹಾಂ, ತುಮಕೂರು. ಹಾಂ ಸರ್.
ಹಾ ಹಾ ಹಾ. ಏನಿಲ್ಲ ಸರ್, ಒಂದು ವಿಡಿಯೋ ಮಾಡ್ಬೇಕಾಯ್ತು agrianimals ಅಂತ ಹೇಳಿ, ಹಂಗಾಗಿ ನೋಡಿದ್ನಲ್ಲ, ಹಿಂಗಾಗಿ ಇದನ್ನ ಮಾಡೋಣ ಅಂತ ಹೇಳಿ ಬಂದೆ ಸರ್.
ಹಾಂ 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 ಸರಿ.
ಅಂದ್ರೆ ವ್ಯವಸಾಯದ ಸಂಬಂಧ.
ಹಾಂ, ಒಳಗೆ ಒಳಗು, ಅಲ್ಲಿಗೋಗು, ಆ ಮೇಲ್ಗಡೆ.
ಆ ಮ್ಯಾಲ ಸ್ವಲ್ಪ ದಿಬ್ಬ ಆಯ್ತು ಅಲ್ಲಿ ಕಾಲೇಜ್ ಪಕ್ಕ. ಹಾ ಹಾ ಟಿವಿ ಅದಕ್ಕೆ ಬರ್ತದೆ. ಮಾಡಿ ಕೆಲಸ ಮಾಡ್ತಾ ಇರ್ಬೇಕು. ಹಂಗೆ ನಿಂತ್ಕೊಂಡ್ರೆ ಸರಿಯಾಗಿ ಬರಲ್ಲ ನೀನು.
ವ್ಯವಸಾಯದ ಬದುಕೆ ಒಂಥರ ಕಷ್ಟಕರವಾದ ಬದುಕಲ್ವಾ ಸರ್?
ಹೌದೌದು, ಕಷ್ಟ ಮಾಡಿದ್ರೆ ಫಲ ಸುಮ್ಮನೆ ಇದ್ರೆ ಏನೂ ಆಗಲ್ಲ.
ಹ್ಮ್ ಹ್ಮ್ ಅಲ್ವಾ? ಹ್ಮ್ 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 ಅಲ್ವಾ? ರೈತರಿಗೆ ಸಕಾಲಕ್ಕೆ ಮಳೆ ಆಗ್ಬಿಟ್ರೆ ಅಲ್ವಾ ಸರ್, ರೈತರು ನಗರಕ್ಕೆ ಮುಖನೇ ಮಾಡೋದಿಲ್ಲ ಅಲ್ವಾ? ಈಗ ಎಷ್ಟೋ ಜನ ನಗರಕ್ಕೆ ಹೋದ್ರೆ ಮತ್ತೆ ವಾಪಸ್ ಬಂದ್ಬಿಟ್ಟಿದ್ದಾರೆ ಹಳ್ಳಿಗೆ. ಹಳ್ಳಿ ಜನಸಂಖ್ಯೆ ಕೂಡ ಜಾಸ್ತಿ ಆಗ್ಬಿಟ್ಟಿದೆ ಈಗ.
ಹೌದು, ಕೊರೋನಾ ಬಂತಲ್ಲ, ಅವಾಗಿಂದ ಸ್ವಲ್ಪ ಜಾಸ್ತಿ ಜನ.
ನಾನು ಒಂದು ಹಳ್ಳಿಗೆ ಹೋಗಿದ್ದೆ, ಅವ್ರು ಹೇಳಿದ್ರು ಸರ್ ನಮ್ಮ ಜನಸಂಖ್ಯೆ ನಮ್ಮ ಮುಂಚೆ 1000 ಇತ್ತು, ಈಗ 2,500 ಆಗ್ಬಿಟ್ಟಿದೆ ಸರ್. ಈಗ ಕರೋನಾ ಒಳ್ಳೆ ಪಾಠ ಕಲಿಸ್ತು.
ಹಾಂ
ಈಗ ಎಷ್ಟೋ ಜನ ಜಮೀನನ್ನ ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ರು, ಬೀಳ್ ಬಿಟ್ಟು ಹೋಗ್ಬಿಟ್ಟಿದ್ರು, ಒಂದು 20 ಎಕರೆ 30 ಎಕರೆ ಜಮೀನು.
ಹ್ಞೂ ಹಾಂ
ಈಗ ಬಂದು ಜಮೀನನ್ನ ತುಂಬಾ ಗಂಭೀರವಾಗಿ ತಗೊಂಡಿದ್ದಾರೆ ಸರ್, ವ್ಯವಸಾಯ ಮಾಡ್ತಿದ್ದಾರೆ ಈಗ.
ಭಾಳ ದೂರ ಬೀಳ್ತೈತಲ್ಲ, ಎಲ್ಲಿ ಬೇಕಾದ್ರೆ
ವ್ಯವಸಾಯ ಮಾಡ್ತಿದ್ದಾರೆ. ಆಮೇಲೆ ದನಕರುಗಳನ್ನ ಸಾಕ್ತಿದ್ದಾರೆ, ಕುರಿ ಮೇಕೆ ಸಾಕಾಣಿಕೆ ಫಾಲೋ ಮಾಡ್ತಿದ್ದಾರೆ ಸರ್ ಈಗ.
ಮೇಕೆ ಸಾಕಾಣಿಕೆ ಜಾಸ್ತಿ ಆಗುತ್ತೆ ಈಗ.
ಹಾ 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 ಕುರಿ ಮೇಕೆ ಹೈನುಗಾರಿಕೆ ಜಾಸ್ತಿ ಮಾಡ್ಕೊಂಡಿದ್ದಾರೆ ಈಗ.
ಮೇಕೆ ಸಾಕಾಣಿಕೆ ಜಾಸ್ತಿ ಆಗುತ್ತೆ. ಮೇಕೆ
ಹಾ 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 ಹೌದಲ್ವಾ?
ಹಸು ಕಮ್ಮಿನೇ ಈಗ, ಮೇಕೆ ಫಾರಂ ಜಾಸ್ತಿ ಮಾಡ್ತಾ ಇದ್ದಾರೆ.
ಆಮೇಲೆ ಹಳ್ಳಿಕಾರ್ ದನಗಳ ಬಗ್ಗೆ ಜಾಸ್ತಿ ನಿಗಾ ಆಗಿದೆ ಸರ್ ಈಗ.
ಹೌದು
ಹಳ್ಳಿಕಾರ್ ದನ ಅಂತ ತಳಿ ಗೊತ್ತಲ್ಲ ತುಮಕೂರಲ್ಲಿ.
ನಾಟಿ ದನಗಳು ಫಸ್ಟ್ ಎಲ್ಲ ಹೊರಟೋಗ್ಬಿಟ್ಟಿತ್ತು, ಈಗ ಒಂಚೂರು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ.
ಹಾ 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 ಹ್ಮ್ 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 ಅಲ್ವಾ? ಈಗ ಜನಗಳಿಗೆ ಗೊತ್ತಾಗ್ಬಿಟ್ಟಿದೆ ಈಗ. ಏನ ಗೊತ್ತಾ, ನಾವು ನೆಲ ನಮ್ ನೆಲನ ನಾವು ಚೆನ್ನಾಗಿ ನಾವು ಮಾಡಿದ್ರೆ ನಮ್ಗೆ ನೆಲ ಭೂಮಿ ತಾಯಿ ಕಾಪಾಡುತ್ತೆ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಮನವರಿಕೆ ಆಗಿದೆ ಸರ್ ಈಗ.
ಹೌದು.
ಹಾ ಹಾ ವ್ಯವಸಾಯ ಮಾಡೋರು ಜಾಸ್ತಿ ಜನ ಆಗಿದ್ದಾರೆ ಈಗ. ವ್ಯವಸಾಯ ಮಾಡೋರು, ಹಸು ಕರು ಮಾಡೋರು, ಮೇಕೆ ಸಾಕಾಣಿಕೆ ಮಾಡೋರು, ಹೈನುಗಾರಿಕೆ ಮಾಡೋರು
ಹೋಗ್ ಜೇತು ಜನ ಹೋಗು, ಹೇಗಂಗ್ ಲೈನ್ ಹೋಗು. ಯಾರು? ಹಾ, ಟಿವಿಲಿ ಚೆನ್ನಾಗಿ ನಗ್ತಾನೆ. ಹಾ, ನೋಡಿ ನೀವ್ ಹೆಂಗ್ ಕಾಣ್ತೀರ ಗೊತ್ತಾ? ಹಸುರ್ಗೆ ಹಸುರಿಗೆ ಕಾಣ್ತಾ ಇದ್ದೀರಾ.
ಅಲ್ವಾ?
ಹಾ, ಚೆನ್ನಾಗ್ ಕಾಣ್ತಾ ಇದ್ರ ಇಲ್ಲಿ.
ಅಲ್ವಾ? ಹ್ಮ್ ಮಾಡಿ ಮಾಡಿ ಮಾಡಿ.
ಹಾ, ಸಖತ್ತಾಗಿ ಬರ್ತಾ ಇತ್ತು. ಹಾ, ಕಾಲ್ ತೊಳ್ಕೊಳ್ಳಿ.
ಹಾ ಆಯ್ತು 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 ಸರ್, ತೊಳ್ಕೊಂತೇನೆ ಬಿಡಿ.
ಹಾ, ಅಲ್ಲಿ
ಆಯ್ತು ಆಯ್ತು ಆಯ್ತು. ಹ್ಮ್ ವೀಕ್ಷಕರೇ ನೋಡಿ,
ನೀನ್ ಸಾಕೇನಪ್ಪಿ?
ಹಾ, ಸಾಕು ಸಾಕು.
ಹಾ
ರೈತರ ಬದುಕು ನೋಡಿ ವೀಕ್ಷಕರೇ.
ಹಾ,
ನೆಲದ ಜೊತೆ ಇವರೆಲ್ಲ ಅವಿನಾಭಾವ ಸಂಬಂಧ ಹೊಂದಿರ್ತಾರೆ.
ಟಿವಿಗೆ ಹಾಕ್ತೆ, ಟಿವಿಗೆ.
ragi ಬೆಳೆಯನ್ನ ಬೆಳೆಯೋದಿಕ್ಕೆ ಪೈರನ್ನ ನೆಡ್ತಿದ್ದಾರೆ.
ಅಲ್ಲೋರು ಅಲ್ಲಿ ಮುಂದೆ ಮನೆ ಕಾಲೇಜ್ ಬಂದಿದೆಯಲ್ಲ, ಹೋಗೈತಾ?
ಇದು 3.5 ತಿಂಗಳ ragi. ಭತ್ತ ಆದ ನಂತರ ragi ಬೆಳೆಯನ್ನ ಹಾಕ್ತಿದ್ದಾರೆ.
ಅಲ್ಲಿ ಮಕ್ಕ ಮಾಡ್ಬೇಕು.
ನೆಲವನ್ನ ಯಾರು ಅಗಿತಾರೆ, ಬಗಿತಾರೆ, ಯಾರು ಉಳುಮೆ ಮಾಡ್ತಾರೆ, ಭೂಮಿ ತಾಯಿ ಯಾವತ್ತೂ ಬಿಟ್ಕೊಡೋದಿಲ್ಲ. ಕೈ ಕೆಸರಾದರೆ ಬಾಯಿ ಮೊಸರು. ಹಾಗಾಗಿ ರೈತರು ಕಷ್ಟ ಬೀಳ್ತಾರೆ, ಕಷ್ಟ ಬಿಟ್ಟು ಬೆಳೆ ಬೆಳೀತಾರೆ. ಅವರ ಸುಖ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಈಗ ಸಂಕ್ರಾಂತಿ ಕೂಡ ಬರ್ತಾ ಇದೆ. ಈಗ ಸಂಕ್ರಾಂತಿಯಲ್ಲಿ ಕಣ ಮಾಡ್ತಾರೆ, ragi ನ ಮನೆಗೆ ತಗೊಂಡು ಹೋಗ್ತಾರೆ. ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್. ಇದು agrianimals channel, ವ್ಯವಸಾಯಕ್ಕೆ ಮೀಸಲು ಇಟ್ಟಿರುವಂಥ ಚಾನಲ್. ಹಾಗಾಗಿ ಯಾರ್ಯಾರು ನೋಡ್ತಾ ಇದ್ದಾರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.
ಪೈಪ್ ಮಕ್ಳಾಗ.
ಹಲೋ.
ಯಾಕೆ?
ಲಾಸ್ಟ್ ಇದು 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 ಹಿಂಗೆ ಹಿಂಗೆ ಹೋಗಿ ಲಾಸ್ಟ್. ಈಗ ಹೆಂಗೈತೆ ಹಂಗೆ ಅದು ಅಲ್ಲಿ ಬಿಡು, ಅಲ್ಲೇ ಬಿಡು. ಏ ಇತ್ತ ಇತ್ತ ಹಿಂಗೆ ಅವ್ರಿಗೆ ಸಿಟ್ಬೇಡ ಕಣೋ.
ಅಯ್ಯೋ ಬಿಡು, ಎಂತ
ತಗೊಂಡೋಗ ಆ ಕಡೆಗೆ.
ನಮ್ಮ ಎಂತ ಚೆನ್ನಾಗಿ ಕಾಡೆ ಅಂತ ಮಾಡ್ಕೊಂಡು
ಯಾರು ತಂದಿದ್ದು? ಅಪ್ಪಿ ಬಾರಪ್ಪ, ಇದಕ್ಕೆ ಬಾರ, ನೀರು ಹಾಕೊಳ್ಳಿ. ಅದಿನ್ನೂ ಕರಗಲಿ ಇದು.
ಏನು ಮಾಡ್ಕೊಂತಲ್ಲ ನೀನು?
ಪೈಪ್ ಹಾಕ್ಲಿಲ್ಲ, ನೀರು ಹಾಕಿರ್ಲಿಲ್ಲ.
ಹುಚ್ಚಮ್ಮ ಓಡಾಕ್ ಬೇಡ. ಎರಡು ಎರಡು ಸುತ್ತ ಒಡ ಇದು ಮಾಡ್ಕೊತೈತಿ. ಎದ್ದು ಬಾರೆ ಎದ್ದು ಬಾರೆ ಎದ್ದು ಬಾರೆ ಮಾರವ್ವ, ಹೆಜ್ಜೆ ಬಂದೈಸೇನ ಗೆಜ್ಜೆ ಗಲ್ಲಂಬುತ್ತವೆ. ಎದ್ದು ಬಾರೆ ಮಾರವ್ವ, ಹೆಜ್ಜೆ ಗೊಂದೈಸೇನ ಹೂವೆಂಜಲದ ಒಳ ಮೋಟೆ. ಎದ್ದು ಬಾರೆ ಎದ್ದು ಬಾರೆ ಎದ್ದು ಬಾರೆ ಮಾರವ್ವ, ಹೆಜ್ಜೆ ಗೊಂದೈಸೇನ ಗೆಜ್ಜೆ ಗಲ್ಲಂಬುತ್ತವೆ.
ಇದು ಬೆಳಿರೆ ಚೆನ್ನಾಗಿ ಕಾಣ್ತದೆ.
ಹೂವೆಂಜಲದ ಒಳಮೊಟ್ಟಿ ಮಾರವನ ಹಾಲಂಜಲದ ಕರೆ ಕುಡದು. ಎದ್ದು ಬಾರೆ ಎದ್ದು ಬಾರೆ ಎದ್ದು ಬಾರೆ ಮಾರವ್ವ, ಹೆಜ್ಜೆ ಗೊಂದೈಸೇನ ಗೆಜ್ಜೆ ಗಲ್ಲಂಬೋತವೆ. ಒಯ್ಯಾಲೆ ಬೆಟ್ಟ ಬಾರೆ ಮಾರವ್ವ, ಲೋಕವಲ್ಲ ತಳ ತಳಕ. ಎದ್ದು ಬಾರೆ ಎದ್ದು ಬಾರೆ ಎದ್ದು ಬಾರೆ ಮಾರವ್ವ, ಹೆಜ್ಜೆ ಗೊಂದೈಸೇನ ಗೆಜ್ಜೆ ಗಲ್ಲಂಬೂತವೆ. ಆಕಾಶಳ್ಳಾಡವೆ ಆಕೆ ಕಲಿಮು ತಾನದ್ದೆ ಬರುವಾಗ ಲೋಕ ಮಾತಾಡವೆ.
ಪೈರು ಕೊಡುತ್ತೆ.
ಮದರಂಗೆ ಮಣೆ ಜತ್ನವೇ ಕಲಿಗಳ ಸಮದಲ್ಲಿ ಮರುಳು ಮಾರವ್ವನ ನರಿಗಲ್ಲರವ ರತ್ನವೇ. ಎದ್ದು ಬಾರೆ ಎದ್ದು ಬಾರೆ ಎದ್ದು ಬಾರೆ ಮಾರವ್ವ, ಹೆಜ್ಜೆ ಗೊಂದೈಸೇನ ಗೆಜ್ಜೆ ಗಲ್ಲಂಬೂತವೆ. ಒಕ್ಕಳರಾತೆ ಕೆಚ್ಚಲ ಬೆಲೆ ಬಾಬನ ಉಕ್ಕ ಮರಳಾದ ಬರುಲಾರೆ. ಎದ್ದು ಬಾರೆದ್ದು ಬಾರೆ ಎದ್ದು ಬಾರೆ ಮಾರವ್ವ, ಹೆಜ್ಜೆ ಗೊಂದೈಸೇನ ಗೆಜ್ಜೆ ಗಲ್ಲಂಬೂತವೆ. ಒಕ್ಕ ಮರಳಾದೆ ಬರಲಾರೆ ಮಾರವನ ಕಪ್ಪ ಕಂಬಳ ಕರಿ ಬಿಟ್ಟ. ಎದ್ದು ಬಾರೆ ಎದ್ದು ಬಾರೆ ಎದು ಬಾರೆ ಮಾರವ್ವ ಹೆಜ್ಜೆ ಗೊನ್ನೈಸೇನೋ ಗೆಜ್ಜೆ ಗಲ್ಲಂಬೂತಾವೆ. ಒಕ್ಕಳ ರಾಜೆ ಜಜ್ಜದ ಬೆಳ್ಳಿ ಬೈದಿಗ ಉಕ್ಕ ಮರಳಾಗ ಬರುಲಾರೆ. ಎದ್ದು ಬಾರೆದ್ದು ಬಾರೆ ಉಕ್ಕ ಮರಳಾಗೆ ಬರಲಾರೆ ಮಾರವನ ಗಬ್ಬ ಬಾಳ ಗರಿ ಬಿದ್ದ. ಎದ್ದು ಬಾರೆದ್ದು ಬಾರೆ ಎದ ಬಾರೆ ಮಾರವ್ವ ಹೆಜ್ಜೆ ಗೊನ್ನಿಸ್ಯಾರ ಗೆಜ್ಜೆ ಗೊನ್ನಿಸ್ಯಾರ. ಉಕ್ಕ ಮರಳಾಗೆ ಬರಲಾರೆ ಮಾರವನ ಒಪ್ಪಿಸೋಗ ನನ್ನ ಹರಿಕೆಯ. ಎದ್ದ ಬಾರೆದ್ದು ಬಾರೆ ದೊಡ್ಡರ ಮಗಳ ನೀನಲ್ಲ ತಾಯಮ್ಮ ಸುತ್ತಿ ಬಾರೆ ನನ್ನ ಪವಳಿಯ. ಎದ್ದ ಬಾರೆದ್ದು ಬಾರೆ ಎದ ಬಾರೆ ಮಾರವ್ವ ಹೆಜ್ಜೆ ಗೊನ್ನಸೇನೋ ಗೆಜ್ಜೆ ಗಲ್ಲಂಬೂತವೆ. ಇಡಾಡೆ ಬಂದ ಎಡಗಾಯ ಮಾರವನ ಜಗ್ಗಸಿ ಬಂದ ಮಡಲಕ್ಕೆ. ಬರೆ ದುಬರೆ ಎದ ಬಾರೆ ಮಾರವ್ವ ಹೆಜ್ಜೆ ಗೊನ್ನಿಸೇನು ಗೆಜ್ಜೆ ಗಲ್ಲಂಬೂತವೆ. ಇಡಾಡೆ ಬಂದ ಎಡಗಾಯಿ ಮಾರವನ ಜಗ್ಗಸಿ ಬಂದ ಮಡಲಕ್ಕೆ. ಎದ್ದು ಬಾರೆ ದುಬರೆ ಎದ ಬಾರೆ ಮಾರವ್ವ ಹೆಜ್ಜೆ ಗೊನ್ನಿಸೇನು ಗೆಜ್ಜೆ ಗಲ್ಲಂಬೂತ. ಎಡಾಡೆ ಬಂದ ಎಡಗಾಯ ಮಾರವನ ವರಸಕ್ಕೆ ಬಂದ ನೋರು ಮರಿಗಾಳು. ಎದ್ದು ಬಾರೆ ಬಾರೆ ಎದ ಬಾರೆ ಮಾರವ್ವ ಹೆಜ್ಜೆ ಗೊನ್ನೈಸೇನೋ ಗೆಜ್ಜೆ ಗಲ್ಲಂಬೂತ. ವರಸಕ ನೋರಾದ ಮರಿ ಬಂದ ಗುರಿ ಬಂದ ಇಡಾಡೆ ಬಂದ ಇಡಿಗಾಯೇ. ಎದ್ದು ಬಾರೆ ಬಾರೆ ಎದ ಬಾರೆ ಮಾರವನ ಹೆಜ್ಜೆ ಗೊನ್ನೈಸೇನೋ ಗೆಜ್ಜೆ ಗಲ್ಲಂಬೂತ. ಹೋಗತ್ತ. ಅಯ್ಯೋ ಒಗ್ರಣ್ಣ ಹೇಳ್ಬೋದಾಗಿತ್ತು ಈ ಪದೇನ ಅವ್ರೆ.
ಹಾ, ಶುರು ಮಾಡಿ, ಶುರು ಮಾಡಿ, ಯಾವ್ದಾರ ಒಂದು ಪದ.
ಹೆಣ್ಣು ಅಂದರೆ ಹೀಗಿರಬೇಕು, ಹಣೆಯಲ್ಲಿ ಕುಂಕುಮ ಹಚ್ಚಿರಬೇಕು.
ಆಯ್ತಾಯ್ತು, ಒಂದು ಶುರು ಮಾಡಿ, ಯಾವ್ದಾರ ಒಂದು ಹಳ್ಳಿ ಪದ, ಒಂದು ಗ್ರಾಮ್ಯ ಪದ ಶುರು ಮಾಡಿ. ಹಾ
ಯಾವ್ದು ಚಮ್ಮ ದೇವ್ರದು?
ಹೇಳು.
ಅವ್ಳು ಯಾವ ಅಲ್ಲೇ ನಾನು ಇಲ್ಲಿದ್ದೀನಿ ಹಂಗೆ ಹೇಳಿ.
ಏನ್ ಅಲ್ಲೇ ಟೈಮ್ ಗರಿ ಕೊಡಕಲ್ಲ ಹೇಳು. ಪಕ್ಕಕ್ಕ ಬರ್ಬೇಕು.
ಯಾಕೆ ನೀನ ಕರೆ ಮಾಡೋದು ನಿಂಗೆ? ಅಪ್ಪ ಪಾಪ ಬಾಯ್ ಅಲ್ಲ ಒಂದೆರಡು ಊರಿಗೆ ನಾವು ಗೊತ್ತಿಲ್ಲ ಮತ್ತೆ ನೀನು ಮತ್ತೆ ನಾಚ್ಕೈತಲ್ಲ ಒಬ್ಬರ್ದು ತಟ್ಟಿ.
ಅಯ್ಯೋ, ಅಲ್ಲಿ ಹೇಳು, ನಾವು ಹುಡ್ಕಂತೀವಿ ಎತ್ತಾಗ ಹಾಕೋತದ.
ಏನಂತ ಹೆಂಗ್ಸಿನ ಕುಲನೇ ಅಲ್ಲ.
ಹ್ಮ್. ಹೇಳಿ ಹೇಳಿ ಹೇಳಿ, ಪರವಾಗಿಲ್ಲ, ಒಂದ್ ಹೇಳಿ, ಯಾವ್ದಾರ ಒಂದು ಶುರು ಮಾಡ್ಕೊಳ್ಳಿ.
ಅದು
ಏನ್ ಮಾತಾಡ್ತೀಯ?
ಶುರು ಮಾಡಿ, ಶುರು ಮಾಡಿ ಒಂದು.
ನೋಡಕ ಅವಳು ಹೇಳೋ ಮಾತು.
ಏನ್ ಹೇಳಿ?
ಹೋಗಿ ನೀನು, ನನ್ನ ನೀನು ನಿನ್ನ ನಾನು ಹೋಗು ನೀನು.
ಹಾ, ಶುರು ಮಾಡಿ.
ಹಾ, ಹುಚ್ಚಕ್ ತಾಳಿ ಅವಳು ಕಡಿತಾವಳೆ.
ಹಾ,
ಪಾಪ ಪೈರ್ ಕೊಡ್ಬಾರವ.
ಚಿಕ್ಕದಂದಟ್ಟೆ ಚಿನ್ನದಂತ ಬೆಲಿ ತಂದಾನೆ ತಾನ, ಮಾತೆ ತಳೆ ಗಂಬದಂದಟ್ಟೆ ನಟ್ಟೆ ತಂದಾನೆ ತಾನ. ಹನುಮಯ್ಯ ಕಣೆ ಅರಿಶಿಣದ ಪುಡಿ ಕಣ ತಂದಾನೆ ತಾನ, ನಮಗೆ ಪಂಜರದ ಎಗಿಣಿ ಕಣೆ ತಂದಾನೆ ತಾನ, ನಮಗೆ ಪಂಜರದ ಎಗಿಣಿ ಕಣೆ ತಂದಾನೆ ತಾನ. ಎಲ್ಲಿ ಗಣಮಯ್ಯ ಮೆಲ್ಲ ಗೊಗತಿಯ ತಂದಾನೆ ತಾನ, ಕಲ್ಲಾಗ ಬಂಡಿ ಒಡ ಗಂಡ ತಂದಾನೆ ತಾನ, ಕಲ್ಲಾಗ ಬಂಡಿ ಒಡ ಗಂಡ ತಂದಾನೆ ತಾನ, ಕಲ್ಲಾಗ ಬಂಡಿ ಒಡಗಂಡ ಹನುಮಯ್ಯ ತಂದಾನೆ ತಾನ, ಯಾಸಕ ದೇಶ ತಿರುಗ್ಯಾನೆ ತಂದಾನೆ ತಾನ, ಅವನ್ಯಾಸಕ ದೇಶ ತಿರುಗ್ಯಾನೆ ತಂದಾನೆ ತಾನ, ಯಾಸಕ ದೇಶ ತಿರುಗ್ಯಾನೆ ಹನುಮಯ್ಯ ತಂದಾನೆ ತಾನ. ಚಿಕ್ಕದಂದಟ್ಟೆ ಚಿನ್ನದಂತ ಬೆಲಿ ತಂದಾನೆ ತಾನ, ಮಾತೆ ತಳಗಂಬದಂದತ್ತೆಯ ನಟ್ಟಿ ತಂದಾನೆ ತಾನ. ಏರ ಕಟ್ಟನ ಬನ್ನಿ ತಂಗಿ ನಗವ ತನ್ನಿ ತಂದಾನೆ ತಾನ, ಇವಂಬಳೆ ತನ್ನಿ ಏಕಾಳ ಚಕೆ ತಂದಾನೆ ತಾನ, ಇವಂಬಳೆ ತನ್ನಿ ಏಕಾಳು ಚಕೆ ತಂದಾನೆ ತಾನ, ಒಂಬಳೆ ತನ್ನಿ ಕಳಚಕ ಹನುಮನ ತಂದಾನೆ ತಾನ, ಈ ಗೊಂಬೆಯ ತೆರ ಏರುಸನ ತಂದಾನೆ ತಾನ, ಗೊಂಬೆಯ ತೆರ ಏರುಸನ ತಂದಾನೆ ತಾನ. ಎಲ್ಲಾರ ತೇರೋ ಮೆಲ್ಲಗೆ ಹರಿದಾರು ತಂದಾನೆ ತಾನ, ಈ ಚಲ್ಲಟಗಾರ ಏ ಹನುಮಯ್ಯ ತಂದಾನೆ ತಾನ, ಈ ಚಲ್ಲಟಗಾರ ಏ ಹನುಮಯ್ಯ ತಂದಾನೆ ತಾನ, ಚಲ್ಲಟಗಾರ ಹನುಮಯ್ಯನ ತೇರಿನ ತಂದಾನೆ ತಾನ, ಈ ಗೊಂಬೆಯ ತೇರ ಏರುಸನ ತಂದಾನೆ ತಾನ.
ಬನ್ನಿ.
ತೇರ ಕಟ್ಟನ ಬನ್ನಿ ತಂಗಿ ನಗವ ತನ್ನಿ ತಂದಾನೆ ತಾನ, ಒಂಬಳೆ ತನ್ನಿ ಏಕಾಳು ಚಾಕ ತಂದಾನೆ ತಾನ, ಒಂಬಳೆ ತನ್ನಿ ಏಕಾಳು ಚಾಕ ತಂದಾನೆ ತಾನ.
ಹೇಳಮ್ಮ ಹಂಗೆ
ನೋಡಿ ಜಾಜಿ ಕಣ್ ಮುಷ್ಣಿನ ಎಸರ್ಸಕ್ ಹೋಗ್ತಾಳೆ, ಹಂಗ ಬರ್ದಂಗ ಬರ್ತಾರೆ.
ಹೆಂಗಾರ ಮಾಡ್ಕೊಬರ್ ಯಾಕೆ
ಉಜ್ಜಿನೊಳ ಬಾಚಿ ಎಗಲೇರಿ ಹನುಮಯ್ಯ ತಂದಾನೆ ತಾನ, ಬೆಳ್ಳಾರಿ ಬಡಗಿಯ ಬರುತ್ತಾನೆ ತಂದಾನೆ ತಾನ. ಬೆಳ್ಳಾವಿ ಬಡಗಿ ಬರ್ತಾನೆ ಹನುಮಯ್ಯ ತಂದಾನೆ ತಾನ.
ರಚಿತರ ಕಡುದಾನೆ
ತಂದಾನೆ ತಾನ. ಕಡಕಡಿಗೆ ಕಡೆಯ ಚಂದ್ರನ ಹನುಮಯ್ಯನ ತಂದಾನೆ ತಾನ. ಇಲ್ಲವ ಚಪಲಕ್ಕಿಯ ಕಡಿಯ ತಂದಾನೆ ತಾನ. ಇಲ್ಲವ ಚಪಲಕ್ಕಿಯ ಕಡಿಯ ತಂದ.
ಆಗಲ್ಲ ನಂಗೆ.
ಹೋಗ್ರಿ ಅತ್ತ, ಆಗಲ್ಲ. ನಮ್ ಚಂದ್ರಿ ಇದ್ದು ಬಿಟ್ಟಿದ್ರ ಹೆಂಗ ಹೇಳಿ ಹೋಗಿ ಅಣ್ಣಾರೇ. ನಾವೆಂದಾರ ನೀವು ಆಕಾಶ ಪಟ್ಟಿ ಹೇಳು ಅಂದ್ರೆ ಹೇಳ್ತೀವಿ ಕಣಪ್ಪ.
ಆಯ್ತು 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 ಆಯ್ತು. ವಂದನೆಗಳಮ್ಮ, ವಂದನೆಗಳಮ್ಮ.
ಬಚ್ಕೊಂಡು ಹೇಳಕ್ ಆಗಲ್ರ ಅಲ್ವ್ರ?
ಹಾಂ, ವಂದನೆಗಳಮ್ಮ.
ಮನ್ಯಾಗಾದ್ರೆ ಕೂತ್ಕೊಂಡು ಒಂದ್ ನಾಲಾರು ಚೆನ್ನಾಗಿ ಹೇಳ್ಬೋದು.
ಹ್ಞೂ, ಆಯ್ತು ಆಯ್ತು, ಮನೆಗೆ ಬರ್ತೀನಿ. ಹಾಂ, ಆಯ್ತಪ್ಪ,
ಆಯ್ತು ಬರ್ರಿ. ಬೇಕಾದ್ರೆ ಒಂದ್ ಮಧ್ಯಾಹ್ನ ಕೂಲಿ ಇಲ್ಲಿದ್ದೀನಿ ಬಂದ್ಬಿಟ್ರೆ ಬರ್ಬರಲ್ಲ ಹೇಳ್ಬಿಡ್ತೀವಿ.
ಹ್ಞೂ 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 ಬೇಕಾದ್ರೆ ಒಂದು ಕೂಲಿ ದುಡ್ಡೇ ಕೊಟ್ಬಿಡ್ತೀನಿ, ಹೆಂಗೆ ಪರವಾಗಿಲ್ಲ.
ಅಯ್ಯೋ ಶಿವ ಶಿವ, ಅಯ್ಯೋ ಭಗವಂತ.
ಇಲ್ಲ, ಬೇಡ ಬೇಡ, ಬೇಕಾದ್ರೆ ಒಂದು ಕೂಲಿ ದುಡ್ಡೇ ಕೊಟ್ಟು ಬಿಡ್ತೀವಿ.
ಇನ್ನೊಬ್ರು ಅಮ್ಮ ಅವಳೆ, ಇನ್ನೊಬ್ರು ಅವ್ರೆ ಚೆನ್ನಾಗ್ ಕಲ್ತವ್ರೆ.
ಹಾಂ ಹಾಂ ಹಾಂ, ನಾವು
ಅವ್ರ ಕರ್ಕೊಂಡ್ ಬೇಕಾದ್ರೆ ನಮ್ಮ ಮನೆ ತಕ್ಕ ಬಂದ್ಬಿಟ್ಟು
ಕೂಲಿ ದುಡ್ಡೇ ಕೊಡ್ತೀವಿ ಬೇಕಾದ್ರೆ ಒಂದ್ ದಿನಕ್ಕೆ. ಒಂದಿನ ಬಂದು ನಿಮ್ಮ ಮನೆ ಮುಂದೆನೆ, ನಿಮ್ಮ ಮನೆ ಮುಂದೆನೆ ನೀವು ಕೆಲಸ ಮಾಡ್ಬೇಕಾದ್ರೆ ಶೂಟ್ ಮಾಡ್ತೀವಿ. ಹಾಂ.
ಪೈರ ಅಮ್ಮಯ್ಯ ಅಲ್ಲೇ ನಿಂತ್ಕೊಂಡು ಯಶಮ್ಮ ಎಸ್ ಬಿಡಿ ಇಲ್ಲಿ ಸಿಡಿದ್ರು ಪರ್ವಾಗಿಲ್ಲ. ಹಂಗೆ ಎಸಿ ನಾನು ಇದು ಬಚ್ಕೊಂಡು ಇಬ್ರೇ ಉಸಿರು ಕಟ್ಟಕ್ ಆಗಲ್ಲ ಸ್ವಾಮಿ. ಏನೋ ನೀವು ಆ ಪೇಕ್ಷ ಪಟ್ಟಿ ತಂದೊತ್ ನೋಡಿ ನುಡ್ದು ನಮಗೂ ಯಾರ.
ಹೇಳಿ ಹೇಳ್ಬೋದು.